ಒಡೆಯನಾವೆಡೆ ಸಾರ್ದನೆಂದು ಪದವಾಸನೆಯ ತಡಕಿ ಮೂಸುತ ಶುನಕನಲೆದಾಡುವಂತೆ ಬಡಜಗವನೊಳಿತಕೆಂದತ್ತಿತ್ತ ಪುಡುಕಿಸುವ ಬೆಡಗು ಶಿವನೊಡವೆಯದೊ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಬಗ್ಗೆ ಅನೇಕ ಪ್ರಮುಖ ವಿಷಯಗಳನ್ನು ತಿಳಿಸುತ್ತದೆ. ಈ ಕಗ್ಗವನ್ನು ಓದುವ ಮತ್ತು ಅರ್ಥ ಮಾಡಿಕೊಳ್ಳುವ ಮೂಲಕ ನಾವು ನಮ್ಮ ಜೀವನದ ಬಗ್ಗೆ ಹೊಸ ದೃಷ್ಟಿಕೋನವನ್ನು ಪಡೆಯಬಹುದು. ಒಡೆಯನಾವೆಡೆ ಸಾರ್ದನೆಂದು ಎಂಬುದು ಒಂದು ತಾತ್ವಿಕ ಪ್ರಶ್ನೆ. ದೇವರು ಎಲ್ಲೆಡೆ ಇದ್ದಾನೆ, ಸರ್ವವ್ಯಾಪಿ. ಆದರೆ ಆತನನ್ನು ನಾವು ಹೇಗೆ ಕಾಣಬಹುದು? ಈ ಪ್ರಶ್ನೆಯು ದೇವರ ಅನಂತತೆಯನ್ನು ಮತ್ತು ನಮ್ಮ ಸೀಮಿತ ಗ್ರಹಿಕೆಯನ್ನು ಎತ್ತಿ ತೋರಿಸುತ್ತದೆ. ದೇವರು ನಮ್ಮ ಇಂದ್ರಿಯಗಳಿಗೆ ಗೋಚರಿಸುವ ವಸ್ತುವಲ್ಲ. ಆತನನ್ನು ತಿಳಿಯಲು ಜ್ಞಾನ, ಭಕ್ತಿ ಮತ್ತು ಅನುಭವದ ಅಗತ್ಯವಿದೆ. ನಮ್ಮ ಅಜ್ಞಾನದಿಂದಾಗಿ ನಾವು ದೇವರನ್ನು ಕಾಣಲು ಸಾಧ್ಯವಿಲ್ಲ. ಆದರೆ ನಮ್ಮ ಹೃದಯದಲ್ಲಿ ಶುದ್ಧತೆ ಮತ್ತು ಸತ್ಯವನ್ನು ಹುಡುಕುವ ಮೂಲಕ ನಾವು ಆತನನ್ನು ಅನುಭವಿಸಬಹುದು. ಪದವಾಸನೆಯ ತಡಕಿ ಮೂಸುತ ಶುನಕನಲೆದಾಡುವಂತೆ ಎಂದರೆ, ನಾಯಿಯು ಪರಿಮಳದ ಮೂಲವನ್ನು ತಿಳಿಯದೆ ಅದರ ಸುತ್ತಲೂ ತಿರುಗಾಡಿ ವಾಸನೆ ನೋಡುವಂತೆ, ಇಲ್ಲಿ ಮನುಷ್ಯನು ಸಹ ತನ್ನ ಜೀವನದಲ್ಲಿ ಸುಖ, ಶಾಂತಿ ಮತ್ತು ನೆಮ್ಮದಿಯನ್ನು ಹುಡುಕಲು ಪ್ರಯತ್ನಿಸುತ್ತಾನೆ. ಆದರೆ ಅವನು ಅದನ್ನು ಸರಿಯಾದ ಮಾರ್ಗದಲ್ಲಿ ಹುಡುಕುವುದಿಲ್ಲ. ಅಜ್ಞಾನದ ಕಾರಣದಿಂದಾಗಿ ಅವನು ಕ್ಷಣಿಕ ಸುಖಗಳ ಹಿಂದೆ ಹೋಗುತ್ತಾನೆ ಮತ್ತು ನಿಜವಾದ ಆನಂದವನ್ನು ಕಳೆದುಕೊಳ್ಳುತ್ತಾನೆ. ಇದು ನಾವು ಜ್ಞಾನ ಮತ್ತು ವಿವೇಕದಿಂದ ಸತ್ಯವನ್ನು ಅರಿಯಬೇಕು ಎಂಬುದನ್ನು ಸೂಚಿಸುತ್ತದೆ. ಬಡ ಜಗವನೊಳಿತಕೆಂದತ್ತಿತ್ತ ಪುಡುಕಿಸುವ ಬೆಡಗು ಎಂದರೆ ಶಿವನು ಈ ಬಡ ಜಗತ್ತಿನ ಒಳಿತಿಗಾಗಿ ತನ್ನ ಶಕ್ತಿಯನ್ನು ವಿವಿಧ ರೀತಿಯಲ್ಲಿ ಹರಡಿದ್ದಾನೆ. ಇಲ್ಲಿ ಬೆಡಗು ಎಂಬ ಪದವು ಶಿವನ ಅದ್ಭುತ ಶಕ್ತಿ ಮತ್ತು ಸೃಷ್ಟಿಯ ವೈಚಿತ್ರ್ಯವನ್ನು ಸೂಚಿಸುತ್ತದೆ. ಶಿವನು ಈ ಜಗತ್ತಿನ ಸೃಷ್ಟಿಕರ್ತ, ರಕ್ಷಕ ಮತ್ತು ನಾಶಕನೂ ಆಗಿದ್ದಾನೆ. ಅವನ ಶಕ್ತಿಯು ಸರ್ವವ್ಯಾಪಿ ಮತ್ತು ಅನಂತ. ಈ ಜಗತ್ತಿನಲ್ಲಿ ನಾವು ಕಾಣುವ ಎಲ್ಲ ವಿಚಿತ್ರವಾದ ಮತ್ತು ಆಶ್ಚರ್ಯಕರವಾದ ಸಂಗತಿಗಳು ಶಿವನ ಮಹಿಮೆಯ ಭಾಗವಾಗಿವೆ. ಅವನು ತನ್ನ ಲೀಲೆಗಳಿಂದ ಈ ಜಗತ್ತನ್ನು ನಡೆಸುತ್ತಾನೆ ಮತ್ತು ನಮ್ಮೆಲ್ಲರ ಒಳಿತಿಗಾಗಿ ಕಾರ್ಯನಿರ್ವಹಿಸುತ್ತಾನೆ. ಜಗತ್ತು ಶಿವನಿಗೆ ಸೇರಿದ್ದು, ಅವನಿಂದ ಸೃಷ್ಟಿಸಲ್ಪಟ್ಟಿದ್ದು ಮತ್ತು ಅವನಿಂದಲೇ ನಿಯಂತ್ರಿಸಲ್ಪಡುತ್ತದೆ. ಇದು ಶಿವನ ಸರ್ವಶಕ್ತಿತ್ವ ಮತ್ತು ಸರ್ವವ್ಯಾಪಕತ್ವವನ್ನು ಎತ್ತಿ ತೋರಿಸುತ್ತದೆ. ಜಗತ್ತಿನಲ್ಲಿರುವ ಪ್ರತಿಯೊಂದು ವಸ್ತುವೂ ಶಿವನಿಂದ ಬಂದಿದೆ ಮತ್ತು ಅವನಿಗೆ ಸೇರಿದೆ. ಈ ತಿಳುವಳಿಕೆಯು ನಮಗೆ ಜಗತ್ತಿನ ಬಗ್ಗೆ ಒಂದು ಗೌರವದ ಭಾವವನ್ನು ಮೂಡಿಸುತ್ತದೆ ಮತ್ತು ನಾವು ಹೇಗೆ ಬದುಕಬೇಕು ಎಂಬುದರ ಬಗ್ಗೆ ಒಂದು ಮಾರ್ಗದರ್ಶನವನ್ನು ನೀಡುತ್ತದೆ.
ನಾವು ಶಿವನಿಗೆ ಶರಣಾಗತರಾಗಿ ಅವನ ಆಜ್ಞೆಯಂತೆ ನಡೆಯಬೇಕು. ಮೊದಲನೆಯದಾಗಿ, ಇದು ದೇವರ ಸರ್ವವ್ಯಾಪಕತ್ವವನ್ನು ಸೂಚಿಸುತ್ತದೆ. ದೇವರು ಎಲ್ಲೆಡೆ ಇದ್ದರೂ ಆತನನ್ನು ಕಾಣುವುದು ಕಷ್ಟ. ನಾಯಿಯು ತನ್ನ ಒಡೆಯನ ವಾಸನೆಯನ್ನು ಹಿಡಿದು ಅವನನ್ನು ಹುಡುಕುವಂತೆ ಮನುಷ್ಯನು ತನ್ನ ಜ್ಞಾನ ಮತ್ತು ಭಕ್ತಿಯ ಮೂಲಕ ದೇವರನ್ನು ಹುಡುಕಬೇಕು. ಎರಡನೆಯದಾಗಿ, ಇದು ಮನುಷ್ಯನ ಅಜ್ಞಾನವನ್ನು ಸೂಚಿಸುತ್ತದೆ. ಮನುಷ್ಯನು ತನ್ನ ಜೀವನದಲ್ಲಿ ಒಳ್ಳೆಯದನ್ನು ಹುಡುಕಲು ಪ್ರಯತ್ನಿಸುತ್ತಾನೆ, ಆದರೆ ಅವನು ಅದನ್ನು ಸರಿಯಾದ ರೀತಿಯಲ್ಲಿ ಹುಡುಕುವುದಿಲ್ಲ. ಅವನು ಭೌತಿಕ ವಸ್ತುಗಳಲ್ಲಿ ಮತ್ತು ಕ್ಷಣಿಕ ಸುಖಗಳಲ್ಲಿ ತನ್ನ ಸಂತೋಷವನ್ನು ಕಂಡುಕೊಳ್ಳಲು ಪ್ರಯತ್ನಿಸುತ್ತಾನೆ, ಆದರೆ ಅವು ಶಾಶ್ವತವಲ್ಲ. ನಿಜವಾದ ಸಂತೋಷವು ದೇವರಲ್ಲಿ ಮತ್ತು ಆಧ್ಯಾತ್ಮಿಕ ಜೀವನದಲ್ಲಿದೆ ಎಂದು ಅವನು ತಿಳಿದುಕೊಳ್ಳುವುದಿಲ್ಲ. ಮೂರನೆಯದಾಗಿ, ಇದು ಶಿವನ ಮಹಿಮೆಯನ್ನು ಸೂಚಿಸುತ್ತದೆ. ಮನುಷ್ಯನು ತನ್ನ ಜ್ಞಾನ ಮತ್ತು ಭಕ್ತಿಯ ಮೂಲಕ ಶಿವನನ್ನು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಅವನ ಅನುಗ್ರಹವನ್ನು ಪಡೆಯಬೇಕು. ಈ ಕಗ್ಗವು ಒಂದು ಉಪಮೆಯ ರೂಪದಲ್ಲಿದೆ. ಇಲ್ಲಿ ನಾಯಿಯನ್ನು ಮನುಷ್ಯನಿಗೆ ಹೋಲಿಸಲಾಗಿದೆ. ನಾಯಿಯು ತನ್ನ ಒಡೆಯನಿಗೆ ನಿಷ್ಠನಾಗಿರುವಂತೆ ಮನುಷ್ಯನು ದೇವರಿಗೆ ನಿಷ್ಠನಾಗಿರಬೇಕು. ನಾಯಿಯು ತನ್ನ ಒಡೆಯನನ್ನು ಹುಡುಕುವಂತೆ ಮನುಷ್ಯನು ದೇವರನ್ನು ಹುಡುಕಬೇಕು. ಇದು ಜೀವನದ ಅರ್ಥ ಮತ್ತು ಉದ್ದೇಶದ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಮನುಷ್ಯನು ತನ್ನ ಜೀವನದಲ್ಲಿ ನಿಜವಾದ ಸಂತೋಷವನ್ನು ಕಂಡುಕೊಳ್ಳಲು ಏನು ಮಾಡಬೇಕು ಎಂಬುದನ್ನು ಇದು ತಿಳಿಸುತ್ತದೆ. ಮಂಕುತಿಮ್ಮನ ಈ ಕಗ್ಗವು ದೇವರ ಮಹತ್ವವನ್ನು ಮತ್ತು ಅವನ ಅನುಗ್ರಹದ ಅಗತ್ಯವನ್ನು ಒತ್ತಿ ಹೇಳುತ್ತದೆ. ಮನುಷ್ಯನು ತನ್ನ ಜ್ಞಾನ ಮತ್ತು ಭಕ್ತಿಯ ಮೂಲಕ ದೇವರನ್ನು ಪಡೆಯಬಹುದು.